ಕೋಳಿ ತರಕ್ ಬಂದಿವ್ರಿ, ಜವರ್ ಕೋಳಿ. ಫಾರಂ ಕೋಳಿಗೆ ಜ್ವರ ಬಂದವ್ರಿ, ಜವರ್ ಕೋಳಿ ತರಕ್ ಬಂದವ್ರಿ. ಹಿಂದೆ ನಾವು ಮೂಡ್ರು ಬರಕಂತ ನೋಡ್ರಿ, ಅಲ್ಲಿ ಮುಂದೆ ಹಿಂಗೆ ಹೊಂಟೀವ್ರಿ ಸದ್ದು. ಅಲ್ಲೇ ಜವರ್ ಕೋಳಿ ಇರ್ತಾವ, ಬರ್ರಿ ತೋರಿಸ್ತೀನಿ. Let's go. ಎಮ್ಮಕ್ಕಳು ಬಂದ್ರಿ, ಇವ ಮಾತಾಡ್ತಾನಂತ್ರಿ. ಇವ ಬರೇ ಬಿಕ್ಕಲ್ರಿ, ಇವ ಹುಚ್ಚರಿ. ಇವ
ನಾನು.
ಇವ
ಜವಾರಿ. ಆ ಕೇಳ ಫಸ್ಟ್, ಏನು ಜವಾರಿ ಕೊಡದಲ್ರಿ?
ಜೋರ್ ಆ ಕೋಳಿ ಹೆಂಗು?
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಈ ಕೋಳಿ ರೀ. ಕೋಳಿ ಹಿಡಿಯಕ್ ಬಂದನ್ರಿ. ಕೋಳಿ ಎಷ್ಟು ಕೆಜಿ ಐತೆ ನೋಡಕ್ ಬಂದನ. ಬ ಬ ಬ ಬ ಬ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಕೋಳಿ, ಏ ಕೋಳಿ.
ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಹಿಡ್ಕಲೆ ಕೋಳಿ ಹಿಡ್ಕ. ಏ, ಕಾಲ್ ಹಿಡ್ಕಲೆ ಕೊಡಿ, ಹಿಡ್ಕ, ಕಾಲ್ ಹಿಡ್ಕ. ನಿಮ್ಮ ತಿಕ್ಕ.
ಓಡ್ರೋ ಓಡ್ರೋ ಓಡ್ರೋ, ಇದು
ಕಾಲ್ ಇದು ಮಾಡಿದಂಗ ಮಾಡ್ತಾರೆ. ಇವಾಗ ಇವು ಕೋಳಿ ಹಿಡಕ್ ಬರಲ್ಲ, ಅವು ಕೋಳಿ ಹಿಡಕ್ ಬರಲ್ಲ. ಕೋಳಿ ಹಿಡಿಯಕ ಹರ ಸಾಹಸ ಮಾಡಕ್ ಕುಂತಾರ ನೋಡ್ರಿ ಇವ್ಗ. ನೋಳೆ ಇದು, ನೋಳೆ. ಏ ಬಾಲ ದೂರ, ಆ ಕಡೆ ಬಾ, ಬಾ ಆ ಕಡೆ ಬಾ. ಅದು ಯಾಕಡೆ ಹೋಗ್ತು ನೋಡ್ ಬಾ. ಕಾಯಿ ಹಾಕ್ಲೆ ಅವ್ ಬಗ್ಗಕ್ ನಡ ಬೇನಂತ ಕಡೆಗೆ ಕೋಳಿ ಹಿಡಿದ್ರಿ.
ನಾವೆಲ್ಲ ಆಗ್ಲೇ ಆತರ, ಇವಾಗ ಕೇಳ್ಬೇಕಾ?
ಹೆಂಗ ಅನ್ಸ್ಕೊಂತೀರಪ್ಪ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಈ ಕೋಳಿ ವೇಟ್ ಬರಲ್ರಿ, ಆ ಕೋಳಿ ವೇಟ್ ಬಂದೈತಿ. ಆ ಕೋಳಿ ತೊಗೊಂಟಿವಿ ನೋಡ್ರಿ.
ಇವ್ ನಾಲ್ಕು ಜನಕ್ಕೆ ಶಾರ್ಟೇಜ್ ಆಗೈತ್ರಿ ಅದಕ್ಕೆ.
ಬರ್ತ್ ಕೊಡ್ರಿ ಆಂಟಿ, 600 ರೂಪಾಯಿ ಬರ್ತ್ ಕೊಡ್ರಿ.
ತೂಕನ ಅಷ್ಟಿಲ್ರಿ, ಏನ ಜಾಸ್ತಿ ಇತ್ತ, 2 ಕೆಜಿ ಹಂಗಿತ್ತಪ್ಪ ಅಂತ ಕೊಡೋದೈತಿ, 800 ಕೊಟ್ಟೈತಿ. ಅದು ತಗ್ಸಿಂದ ಅಷ್ಟು ಆಗಲ್ರಿ ಅದು. ರೊಕ್ಕಿನ ಭಾಳ ವಜ್ಜಿರ್ತಾರ ಅದ್ರ.
ಕ್ಯಾಶ್ ಅದ ಬರ್ತ್ ಬರ್ತಾ ಏನು ಕ್ಯಾಶ್ ಅದ.
ಆ ಕೋಳಿ ತೊಗೊಂಬಂದಿವ್ರಿ. ಆ ಕೋಳಿ ಇವ್ರಿಗೆ ಒಂದ್ ಕೋಳಿ ಇವ್ರಿಗೆ ಸಾಲಲ್ಲ ಅಂತೀರಿ. ಬರೀ ನಾಲ್ಕು ಜನ ಇದೀವಿ, ಒಂದ್ ಕೋಳಿ ನಾಲ್ಕು ಜನಕ್ಕೆ ಸಾಲಲ್ಲ ಅಂತ. ಅವ ಅಂತ ಅಲ್ಲಿ ಬದನ ದನ ತಿನ್ನಕ್ ತಿಂತಾನ. ಇನ್ನೊಂದ್ ಕೋಳಿ ತಂಬರಕ ಸದು ಹುಡಕ್ ಹೊಂಟಿವಿ ಸದು.
ಇವಾಗ ನೋಡ್ರಿ, 2 ಕೆ 1 ಕೆಜಿ ಚಿಕನ್ ಸಾಲ ನೋಡ್ರಿ ಇವು. ಹೆಂಗ ನೋಡ್ರಿ ಇವಾಗ. ಕೋಳಿ ಎಲ್ಲೈತ್ಲೆ? ಕೋಳಿ ಅಲ್ಲೈತೆ ನೋಡ್ರಿ ಕೋಳಿ. ಅಲ್ಲೈತಲ್ಲ ಅದ ಕೋಳಿ.
ಅವ್ರೇ ರೀ, ಮತ್ತೆ ನಾವ್ ಅದ್ರ ಕಡಿಮೆ ಮಾಡ್ಬೇಕಂದ್ರೆ ಇವ್ 100 ರೂಪಾಯಿ ಜಾಸ್ತಿ ಮಾಡ್ರಿ ಅದ್ರಾಗ. ಇವ್ ಮತ್ತೆ ಮೈದಾ.
ಕೋಳಿ ರೇಟ್ ಎಷ್ಟೈತಿ ಗೆಸ್? ಕೋಳಿ ಇಲ್ಲೇ ಐತ್ರಿ. ಕೋಳಿ ರೇಟ್ ಎಷ್ಟೈತಿ ಅಂತ ಗೆಸ್ ಮಾಡಿ ಕಾಮೆಂಟ್ ಮಾಡ್ರಿ.
ಜಾರಿ ಕೊಳ ತಿನ್ರಿ ಬೆಸ್ಟ್, ಪಾರಂಗುನ ತಿನ್ನಕ್ ಹೋಗ್ರಿ.
ಬಾ ಬಾ ಬಾ.
ಫೋಟೋ ಸಂತೆ ಲೆಸ್ ಮಾಡಿ, ಆಮೇಲೆ ಲೆಕ್ಕ ಮಾಡಿ ಡಿವೈಡ್ ಮಾಡಕ್ ಬರ್ತಿಲ್ಲ. ಒಬ್ಬ ಒಂದ್ ಒಂದ್ ಲಕ್ಷ, ಒಂದ್ ಒಂದ್ ಲಕ್ಷ.
ಸೌಂಡ್ ಹೆಂಗ್ ಮಾಡ್ತ ನೋಡ್ ಕೋಳಿ.
280.
ಇವತ್ತು ಸಾಯಂಕಾಲ ತನ ಅಷ್ಟೇ ಸೌಂಡ್, ನಾಳೆ ಮುಂಜೆ ಕುಯ್ ಬಿಡ್ತೀವಿ.
ಫೋನ್ ಪೇ ಮಾಡ್ಲೆ.
ಅಷ್ಟೇ ಅಷ್ಟೇ ಅಷ್ಟೇ.
ಮಾತಾಡು ಮಾತಾಡು.
ಇವಾಗ ನಮ್ಮ ಮಯ್ಯ ಅವಾಗ ಬಿದ್ರಂತ ಒಂದು ಕನಸು ಹೇಳ್ತಾನ, ಕೇಳ್ರಿ.
ಏನ್ ಮಾಡ್ಯಾನ? ಏ, ನನ್ ಗಮ್ಮ ಐತ್ಲೆ ಕುಡ್ಕೊಂಡ್ ಬರ್ಲಿ, ಇವಾಗ ಕರ್ಕೊಂಡ್ ಹೋಗ್ಬಿಟ್ಟಾನ. ಎಲ್ಲಿ ಹೋಗಿ ಹೇಳ, ಡೌನ್ ಬರ್ತಲ್ಲ, ನಾ ಸಿಯೆಟ್ ಟೈರ್ ಅಲ್ಲಿ ಹೊಳ್ತಲ್ಲ, ಅಲ್ಲಿ ತನಿ ಸ್ವಾಮಿ ಕರ್ಕೊಂಡ. ಅಲ್ಲಿ ಸಿಯೆಟ್ ಟೈರ್ ಇಂದಿಲ್ಲ, ಹೊಲ ಆಗ್ಬಿಟ್ಟು ಅಲ್ಲೆಲ್ಲ ಹೊಲ ಯಾವ ಪಸ್ತಕ ಹುಲಿ ಬಂದ್ಬಿಡ.
ಅದ್ ಯಾವ ಮಾಡಕ್ ಬರಲ್ಲ.
ಹುಲಿ ಬಂದ್ಬಿಡೈತಿ. ಮುಂದ ನೀವಿಬ್ರ ಅದೀರಿ. ಇವಾಗ ಗಮ್ ಹುಡ್ಕ್ಯತ್ ಸ್ವಲ್ಪ ಹೊಸ ಹೋಗ್ಬಿಟ್ಟ.
ಫೈಟ್, ಹುಲಿ ಜೊತೆ ಫೈಟ್ ಆಡ್ರ ಯಾರು?
ನಾ ಕಣ್ಣ ಎಷ್ಟು ಫೈಟ್ ಐತಲ್ಲ.
ಟಿಪ್ಪು ಸುಲ್ತಾನ್.
ಏಯ್, ತಡಿ, ಕೇಳಿಲ್ಲ. ನೀ ಎಲ್ಲ ಫಸ್ಟ್ ಫೈಟ್ ತಂದ, ಫಸ್ಟ್ ಇವ ಫೈಟ್ ತಂದನ.
ಉಂಡ.
ಇಲ್ಲ, ಇವ್ ಮೇಲೆ ಬಿದ್ದ್ ಬಿಡೈತಿ. ನಾ ಫಸ್ಟ್ ಇವ್ ಫೈಟ್ ಹಿಡಿದಿಲ್ಲ, ಅರಣ್ಯ ಇಲಾಖೆದವ್ರ ನಂಬರ್ 101 ಅಂತ.
ಅಲ್ಲ, ಅರಣ್ಯದಾರ ಅಲ್ಲ, ಅರಣ್ಯ ಇಲಾಖೆ ನಂಬರ್ 101 ಇವನ್ ಮಾಡಿ ಕಲೀರಿ.
ನನ್ ತಲೆ ಬೈದ್ ಅದ ಕನಸ್ತ್ಯಾಗ ಫಸ್ಟ್ ಫಸ್ಟ್ ಹಿಂದಕ್ಕೆ ತೋಡೆ ಅಂದೆ. ಇವ ಹತ್ರ ಇವ್ ಅರು ಇಲ್ಲ, ಒಟ್ಟು ಬಿಡೋದು ಇವಾಗ ಗಮ್ ಹಿಡ್ಕೊಂತೀವ.
ಪ್ರಯತ್ನಿಸಿರ್ಲಿಲ್ಲ, ಪೊಲೀಸರು ಬರ್ತಿರಲ್ಲ ಅಕ್ಷ ತೋಲಿಂದ.
ಇಲ್ಲ, ನಾ ಹಿಂದಕ್ಕೆ ಸಂದೆ ಹಚ್ಚಿ ಪಟ್ ಹಚ್ಚಿದೆ. ಪಟ್ ನಾನು ಎಲ್ಲಿ ನನ್ಗೆ ಗೊತ್ತಿಲ್ರಿ ನನಗೆ. ಒಟ್ ನೀವು ಪೆಟ್ರೋಲ್ ಬಂಕ್ ಡೋನಿ ಬರ್ರಿ, ಅಲ್ಲಿ ಹುಲಿ ಐತಿ ಬರ್ರಿ, ಎಲ್ಲಿ ತಂಗ ಇಳಕ್ಕಾಗಲ್ಲ ಬರ್ರಿ ಅಂತಂದೆ. ಪಟ್ ನಿಂಗೆ ಕಲ್ಲು ತೋರಕೂತೀನಿ, ನೀವು ಅದಕ್ಕೆ ಬೆನ್ನ ಹತ್ತಿ ನೀವು ಅಕಡೆ ಸೈಡ್ ಮ್ಯಾಗ ಹೊಡಿ ಹೋಗ್ಬಿಟ್ರಪ್ಪ. ನಾ ಏನ್ ಮಾಡೀನಿ? ಏ, ನಾ ಸರಿ, ನಾ ಆಫೀಸ್ ಐತೆ ಎಣ್ಣೆ ಹೋಗಿ ರೋಡ್ ಹಾಕಿ ಆಫೀಸ್ ಪೆಟ್ರೋಲ್ ಹಾಕ್ತೀವಿ, ರೋಡ್ ಹಿಡಿದು ಬರ್ತಾರ. ಹಂಗ್ ಬಂದೆ, ಅಲ್ಲಿ ಬಂದಿತ್ತಲ್ಲ ಇವ್ ದುರ್ಗ ಒಬ್ಬನೇ ಬಂದಪ್ಪ. ಇದು ದುರ್ಗ, ನಿನ್ ಮೇಲೆ ಹುಲಿ ಬೀಳ್ತಲ್ಲ, ನಿನ್ಗೆ ಏನಾಗಿಲ್ಲ ಅಂತ ನಾ ಅಂತೀನಿ. ಏ, ನನಗಿಲ್ಲ, ನಾ ಈಗ ಸರ್ಕೊಂಡ್ಬಿಟ್ಟು ನಾನು ಕಣ್ಣಿಗೆ ಚುರಿತದ, ಆಮೇಲೆ ಲಕ್ಷ ಹಿಡಿದು ಬಿಡಿದ್ಲಿ, ಅವಾಗ ಏನಾಗಿತ್ತು ಅಂತ ಗೊತ್ತಿಲ್ಲ, ನಾ ಈ ಕಡೆ.
ನನ್ ಕಲಾಸ.
ಇವನ್ ಬಿಡು ಹಶು ಏನಾಯ್ತು ಮತ್ತೆ ಏನಾಯ್ತು, ಫಸ್ಟ್ ಹೊಡೆ ಬರ್ತಿ, ಇದು ಅಗ್ನಿಶಾಮಕ ಇದು ಅಂತಾರ ಗಾಡಿ ಅದು.
ಯಾವ ಇವು ಇವೆಲ್ಲ? It is not makes no sense.
ಏನೇನೋ ಬರಕ ಅಕ್ಕಿ ಅದು ಬಂದು ಒಬ್ಬ ಈಗ ಪೊಲೀಸ್ ಯಾರು ಅಲ್ರಿ, ಅಲ್ಲಿ ಹುಲಿ ಬೈತಲ್ರಿ, ನಮ್ಮ ಹುಡ್ರಿ ಇದ್ರ ಏನಾಗ್ತದ? ಇಲ್ಲಪ್ಪ, ಹೋಗ್ ದವಾಖಾನೆ ಕರ್ಕೊಂಡ್.
ಅಲ್ಲ ದವಾಖಾನೆ ಕರ್ಕೊಂಡೆ ಇವ್ ಹಚ್ಬೇಕಂತೀರಿ, ಇವಂತ ಕನಸು ಇವಂತ ಫೋನ್ ಇಲ್ಲ, ನಂತ ಕಾಟ ಫೋನ್ ಇತ್ತು, ನಿಮ್ ಕಡೆ ಯಾರ ಕಡೆನೂ ಫೋನ್ ಇಲ್ಲ.
ಅಲ್ಲ, ನನಗೇನ್ ಮುಚ್ಚಿದ್ದೆ ಇಲ್ಲ, 101ಕ್ಕೆ ಅದಕ್ಕೆ ಹಚ್ಚಿದ್ದೆ.
ಫೈರ್ ಇಂಜಿನ್ ಅಲ್ಲ.
ಅದು ನಂಬರ್ ನೆನ್ಸಿಂದ ಸುತ್ತ ಅದಕ್ಕೆ ಹಚ್ಚಿ ಬಿಡಿನ.
ಇಲ್ಲ, ಏಕೆ ಭಾಳ ಡೇಂಜರ್ ಐತೆ ಕನಸ್ಲಿಂದ. ಅದಕ್ಕೆ ಮಿಕ್ಸ್ ಮಿಕ್ಸ್ ಹೆಂಗ್ ಮಾಡ್ತಾವ, ಹೆಂಗ್?
ಅದ ಮಿಕ್ಸ್ ಅಲ್ಲ, ಇವ ಸತ್ತ ಬಿಡ, ನಾ ಹಂಚಿ ಬಂದಿ.
ಇವ ರಾತ್ರಿ ಸತ್ತನ್ರಿ ಅವನ್. Advance rip Durgappa, advance rip.
ಒಟ್ಟ ನಮ್ಮ ಹುಡ್ರು ಬದುಕ್ಸ್ಬೇಕಂದಿಲ್ಲ, ಒಟ್ಟ ಅವ್ರ ಪೊಲೀಸ್ ಹೇಳ್ಬಿಡಮ್ಮ.
ಇವನ್ ಮೇಲೆ ಸಿಟ್ಟು ಬರೋ ಸಂಚಾರ ಬಂದು ಸ್ವಲ್ಪ ಧೈರ್ಯ ತುಂಬುತ್ತೆ, ಇವಾಗ ಗಮ್ ಹುಡ್ಕೊಂಡು ಹೊಂಟ.
ನೋಡಿ, ಒಟ್ಟು ಗಮ್ಯ ತಿಳ್ಕೊಂಬಿಟ್ರೆ.
I am single.
ಕರಂದ್ರ ಅವ ಆಯ್ತಲ್ಲ, ನಮ್ಮ ಮೂವರಿಗೆ ಕೇಳ್ಬೇಡ ಕೂತಿಲ್ಲ, ಅವ ಒಬ್ಬ ಹೊಲ್ದಾಗ ಹೊಂಟಾನ ಬೆದು ಕೊಟ್ಟ ಅಂತ ತಿಳಿಯವಲ್ಲ, ಉಳಿಸ್ಕೊಂಡಿಗಾರ ಓಡೆ ಬರೋಕೆ ಏನೋ ಮಾಡವಲ್ಲ ಇವ.
ಹುಲಿ ಸೌಂಡ್ ಬಿದ್ದೈತನ?
ಹುಲಿ ಸೌಂಡ್ ಬರ್ತಾನೆ ಎಲ್ಲಾರ ಹೆಂಗ್ ಮತ್ತ ಹುಲಿ ಹೆಂಗ್ ಸೌಂಡ್ ಮಾಡುತ್ತಾ?
ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲ, ನಾನು ಎದುರುಗ ನಿಂತ್ಕೊಂಡು ನೀನ್ ಜಯಿಸ್ಕೊಂಡು ಹೋಗ್ಬಿಟ್ರೆ ನೀನ್ ಕಾಲ್ ಕೆಳಗೆ ದೂರಿ ನಾನ್ ತಲೆ ಬಡ್ಸ್ಕೊಂತೀನ.
ಹುಲಿ ಹಂಗ
ನಾ ಇವರ ಬರ್ ಸ್ವಲ್ಪ ಧೈರ್ಯ ಬರ್ತ.
ಹುಲಿ ಹೆಂಗ್ ಸೌಂಡ್ ಮಾಡುತ್ತಾ?
ಆಮೇಲೆ ನಿಮ್ಮ ಅದಾದ ಕರೆಕ್ಟ್ ಎಚ್ಚರ ಬಿಡ್ತಪ್ಪ ಹೊಡ್ಕೊತ ಉಳ್ದು.
ನಾನು ಹುಲಿಗೆ ಹಿಂಗ ಫೈಟ್ ಗಿಟ್ ಹಿಂಗ ಏನು ಮಾಡ್ರಿ?
ಫೈಟ್ ಆಡಕ್ ಕೂತ ಇವ.
Emotional damage.
ನಾ ಇವನ ಸತ್ತ.
ಆದ ಹೋಗ್ಲಿ ದೋಸ್ತಿನ ನಿನ್ನ ಉಳಿಸಿ ನಾ ಉಳಿಸತ್ತೀನಿ ಅದನ್ನ.
ಕರೆಕ್ಟ್ ಹಿಂಗ್ ಜಿಗಿತಿದ್ದ ಒಳ್ಳೆ ಒಳ್ಳೆ ಬಿಟ್ಟಿನ ಒಳ್ಳೆ. ಆಮೇಲೆ ಕೇಳಿದ ಹಿಂಗ್ ಜಿಗಿತ್ಲೆ ಕಣ್ಣಿಗೆ ಕರೆಕ್ಟ್ ಹಿಂಗ್ ಕಣ್ಣಿಗೆ ಬಡಿತಿಲ್ಲಲ್ಲ ಹಿಂಗೆ ಇವನ್ನೆಲ್ಲ ಐತ ಕಣ್ಣ ಅವೆಲ್ಲ ಪಬ್ಜಿ ಪಬ್ಜಿ ಆಡಿ ಇಲ್ಲೆಲ್ಲ ಕರ್ಗಾಗಿದ್ದು ಇವ್ನ್ ಕಣಿತ ಇಲ್ಲ ಕಣ್ಣು ಉರಿಯಕ್ ಹೋಗೈತಿ, ಆಗೋಲ್ದಂತ ಇವ ಅಂತಾನಪ್ಪ.
ಕೊಯ್ದ್ರ ಕರ್ಗಾಗತ್ತನ.
ಹಂಗೆ ಐತೆ ಕನಸು.
ಏನೇನ ಜ್ಞಾನ ಮಾಡಕ್ಕೆ ಗೊತ್ತ ಅದ ಆಗೋದ್ ಬಿಟ್ರೆ ಫೈರ್ ಇಂಜನ್ ಕರ್ತಾನೆ, ಫೈರ್ ಇಂಜನ್ ಬಂದೈತೆ.
ಫೈರ್ ಇಂಜನ್ ಹೋಯ್ತು, ಅರಣ್ಯ ಲೆಕ್ಕ ಫೈರ್ ಇಂಜನ್ ಹೋಗೈತೆ.
ನೀ RCB support ಮಾಡ್ತೆ, ಮುಂಬೈ ಸಪೋರ್ಟ್ ಮಾಡ್ತೆ? ಆಮೇಲೆ ತುತ್ತು ತುತ್ತು ತುತ್ತಲೇ ಯಾವ ಕಲಾಸು ತುತ್ತಲೇ ಯಾವ ಮಗ ಆದಾಗ ನಿನಗೆ ತುತ್ತಲೇ ಯಾವ RCB support ಮಾಡ್ತೀನಿ ಇಲ್ಲಿ ಕೇಳ. RCB support ಮಾಡ್ತಿಲ್ಲ. ಏ ನೀ ಓಯ್, ನಿಂದ ಯಾವ್ದು RCB ಯಾವ್ದು? ಆ?
ಇದು ಹೊಟ್ಟೆಗೆ ಹೋಲಿ ತಲೆಗೆ ಹೋಲಿ, RCB forever.
ಒಂದ್ ತುತ್ತು ತುತ್ತು.
ಈ ತಾಸು ಮಾತಾಡ್ತಿದ್ದೆ.
ಎಲ್ಲ ನಡೀತಾ ಯಾಕ?
ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ.
ಅಂಕಲ್ ಮಕ್ಕಳು ಹೇಳೋದೊಂದೇ ಈ ಸಲ.
ಕರ್ನಾಟಕದಲ್ಲ ಬೇರೆ ಬೇರೆ ಟೀಮ್ ಸಪೋರ್ಟ್ ಮಾಡು. ಅಕ್ಕ ಮಕ್ಕಳಿಗೆ ಹೇಳೋದು ಒಂದೇ ಈ ಸಲ ಕಪ್ ನಮ್ದೇ.
ಜೈ RCB.
ಜೈ RCB.
The next day.
Basavaraj.
Scene type ಮಾಡ್ತಾರ, ಹಂಗ್ ಮಾಡಕ್ ಬರ್ತಿಲ್ಲ.
ನೋಡ್ರಿ ಭಾಳ ನಾಚಿಕೆ ನೋಡ್ರಿ.
ನಸ್ಗುನ್ನಿ ಕಾಯ್ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರ್ ಅಂತ ಏರ್ಗೆನೆ ಆಗೋಯ್ತದೆ.
ಬಸ್ಸ ನೀರ್ ನಾಚಿರ ಕೂತಿದ್ದೀಗ.
ನೀನ್ ಅದ ಅಸಹ್ಯ ಬರ್ತೀನಿ ನೋಡಿ, ನಾಚಿಕೆ ಬರ್ತ ನೋಡಿ ವಿಡಿಯೋದಾಗ. ಸುಮ್ಮನೆ ಸಿಂಪಲ್ ಇದ್ದಂದ್ರೆ ಹೆಂಗಿರ್ತ ಹಂಗ್ ಬರ್ತದ. ಹಂಗ್ ನಾಚಿಕೆ ಐತಿ, ಅದ ನಾಚಿಕೆ ವಿಡಿಯೋ ಬಂದ್ಬಿಡ್ತಲ್ಲ ಅದ್ರಾಗ.
ಅಲ್ಲಿಂದ ನಾವು ಸೀದಾ ನಾಷ್ಟ ಮಾಡಕ್ಕೆ ಬಂದ್ವಿ. ನಾನು ಪಲಾವ್ ತೊಗೊಂಡೆ, ಬಸ್ಸೇನ ಪಲಾವ್ ತೊಗೊಂಡ, ಮೈಯ ದೋಸೆ ಆರ್ಡ್ರ್ ಮಾಡಿದ್ದೆ, ದೋಸೆ ಬರೋಕೆ ಹೋಯ್ತು. ಅದಾದಮೇಲೆ ನಾನು ದೋಸೆ ಟೇಸ್ಟ್ ನೋಡೋಣ ಬಂದು ವಾಪಸ್ ದೋಸೆ ತೊಗೊಂಡೆ. ಗಾಯ್ಸ್, ವೇಟ್ ವೇಟ್ ವೇಟ್, ನಮ್ಮ ಫ್ರೆಂಡ್ಸ್ ಇಲ್ಲಿ ನಾವು ನಾಷ್ಟ ಮಾಡಕ್ಕೆ ಕುಂತೀವಿ, ಅವ್ರು ಅಲ್ಲಿ ಏನು ಮಾಡಕ್ಕೆ ಕುಂತಾರೆ ನೋಡೋಣ ಬರ್ರಿ.
ದುರ್ಗಪ್ಪ ಕೋಳಿ ಹಿಡಿತಾನ್ರಿ. ಕೋಳಿ ಹಿಡದ್ರಾಗ ಫೇಮಸ್ ರೀ ಅವ. ಇದ ಕೋಳಿ ನೋಡ್ರಿ ಅವ. ಇದ ಎಲ್ಲೈತೆ ಅದು? ಇದ ಇವನ್ ಕೈ ಸಿಗವಲ್ದ್ರ ಅದು. ಇವ್ ನೋಡಿ ಅಂಜು ಹೊಂಟೈತ್ರಿ ಇವ. ಏ ಒಳಗ್ ನಡಿ, ಈ ಕಡೆ ಈ ಕಡೆ ಈ ಕಡೆ ಹೋಗ್ಬಿಡ. ಅಲ್ಲ ನಿನ್ ಪದ್ಧತಿ ಅಲ್ಲದು. ಆ ಕಡೆ ನಡಿ, ಆ ಕಡೆ ಆ ಕಡೆ ನಡಿ, ನಡಿ ಒಳಗೆ ನಡಿ. ಹಾ ಒಳಗೆ ಹೋದ್ರೆ ಸಿಕ್ಕಿ ನೀನು. ಕೋಳಿ ಹಿಡ ನೋಡ್ರಿ ಹೆಂಗ್ ಹಿಡಿತಾನೆ.
ಏನ್ರಿ ಕಿತ್ಕೊಳ್ತೀರ ನಂದು? ಆ ನಿಮ್ಗೆ ಯೋಗ್ಯತೆ ಐತೇನ್ರಿ ನನ್ ಕಿತ್ಕೊಳಕ್ಕೆ?
ಹಾಡಿವಿ.
ನಾಷ್ಟ ಮಾಡಿ ನಾವು ಅಲ್ಲಿಂದ ಸೀದಾ ಚಹಾ ಕುಡಿಯೋಕೆ ಹೋದಿವಿ ರೀ. ಚಹಾ ಕುಡಿದು ಚಹಾ ಬಿಲ್ ನಮ್ಮ ಬಸ್ಸೆ ಕೊಟ್ಟನ. ನಾವಿಲ್ಲಿಗೆ ಬಂದಿದ್ದು ಕಟಿಂಗ್ ಮಾಡ್ಸೋಣಕ.
ಓಕೆ.
ಇವಾಗ್ಲಾದ್ರೂ ನಮ್ಮ ಫ್ರೆಂಡ್ಸ್ ಕೋಳಿ ಹಿಡಿದ್ರೆಲ್ಲ ನೋಡಂಬರ್ರಿ.
ಕೋಳಿ ಹಿಡ ಅಂದ್ರೆ ದೂರ ಹೊಂಟ ನೋಡ್ರಿ. ಸಂಗಣ್ಣ ಕೋಳಿ ಹಿಡಿದು ಕೊಡಕ್ ಬಂದನ್ರಿ. ಈ ಕೋಳಿ ಫೀಲಿಂಗ್ ಯಾಕೆ ಕುಂತೈತ್ರಿ, ಆ ಕೋಳಿ ಹೊಂಟೈತಂತ.
ಕಟಿಂಗ್ ಮಾಡ್ಸ್ಕೊಂಡು ನಾವು ಇಲ್ಲಿಂದ ಸೀದಾ ಹೊರಗೆ ಬರೋಷ್ಟಿಗೆ ಭಾಳ ಬಿಸಿಲಿತ್ತು. ಅದಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ ಕಬ್ಬಿನ ಕುಡಿಬೇಕಂತಂದು ಹೊಂಟಿದ್ವಿ. ಮೊದಲೇ ಬಿಸಿಲು ಭಾಳ ಇದ್ದು ಹೀಟ್ ಆಗೈತಿ ಅಂದ್ರೆ ವಾಪಸ್ ಮತ್ತೆ ಕಬ್ಬಿನ ಕುಡಿಯೋಕೆ ಒಂದು ಹೊಂಟರಲ್ಲ ಯಾಕಂತ ಯೋಚನೆ ಮಾಡ್ಕೊಂತೀರೇನು? ಯಾಕಂತ ಹೇಳ್ತ ಬರ್ರಿ. ಯಾಕಂದ್ರೆ ಗಂಡು ಮಕ್ಕಳು ಯಾವಾಗಲೂ ಹೀಟಲ್ಲೇ ಇರ್ಬೇಕು. ಅದಕ್ಕೆ ಕಬ್ಬಿನ ಕುಡಿಯೋಕೆ ಹೊಂಟೀವಿ. ಇದ್ರ ಬಿಲ್ಲು ನಮ್ಮ ಬಸವಣ್ಣ ಕೊಟ್ಟನ್ರಿ.
ಇಲ್ಲ ಇಲ್ಲ ಸಾವ್ಕಾರ.
ನಾನು ಅಲ್ಲಿಂದ ಸೀದಾ ಮನೆಗೆ ಬಂದು ಜಳಕ ಮಾಡಿ ರೆಡಿಯಾಗಿ ಚಿಕನ್ ಮಾಡ್ಬೇಕಂತಂದು ಹೊಂಟಿದ್ದೆ. ನಮ್ಮ ದುರ್ಗ ಆ ಕೋಳಿ ಜೋಡಿ ತನ್ನ ಮನದಾಳದ ಮಾತುಗಳನ್ನು ಆಡ್ಯಾನ. ಏನಂತಂದು ಕೇಳ್ರಿ ನೀವು.
ಕೋಳಿ ಐತಿ, ಹೆಚ್ಚು ಕಮ್ಮಿ ಮಾತಾಡಿದೆ ಅಂದ್ರೆ ಗಡ್ಲಕ್ಕೆ ಬಾಯ್ ಹಾಕ್ಬಿಡ್ತೀನಿ. ಮಾತಾಡ, ನಿನ್ನ ಕೊನೆ ಆಸೆ ಏನು ಹೇಳ, ಕೊನೆ ಆಸೆ ಹೇಳ, ನಿನ್ನ ಕೊನೆ ಆಸೆ ಹೇಳ. ಇಂಥ ಸ್ವಲ್ಪ ಇಂಥ ಇದನ್ನ ತಿಂತಾರ್ರಿ, ತಿಂದು.
ಫ್ರೆಂಡ್ ಇದು ಭಾಳ ಫೀಲಿಂಗ್ನಾಗ ಐತಿ.
ಹಲೋ.
ಕರ್ಕೊಂಡು ಹೋಗಿದ್ದಕ್ಕೆ.
ಹಲೋ, ಬದುಕಿನಾಗಂದ್ರ ಸಾರ್ಥಕ ಆಗ್ಲಿಲ್ರಿ. ಸಂಜೆ ಈ ಥರ ಚಿಕನ್ ಮಾಡ್ತಾರೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೋಡ್ರಿ, ಚಿಕನ್ ಎಲ್ಲ ಕಟ್ಸ್ಕೊಂಡಿವಿ ಇಲ್ಲ. ಮಸಾಲೆ, ಚಿಕನ್ ಮಸಾಲೆ. ಈಗ ಅಣ್ಣಂದ ಶರ್ಟ್ ಅಣ್ಣ ನೋಡ್ರಿ. ಇಲ್ಲಿ ನಾರಾಳ ಅಂಗಡಿ ಐತ್ರಿ. ಏನು ಹೋಲ್ಸೇಲ್ ರೀ, ಏನ್ ಬೇಕು ಬಂದ್ರ ತಗೋರಿ. ಭಾಳ ಒಳ್ಳೆ ಒಳ್ಳೆಯವ್ರಿ. ಹೋಲ್ಸೇಲ್ ಕೊಡ್ತಾರ ನೋಡ್ರಿ ಅವ್ರು. ನೋಡ್ರಿ, ಎಲ್ಲ ಹೆಚ್ಚ ತಗೊಂತೀವ್ರಿ. ನಮ್ಮ ಹೆಸರು ಹೇಳ್ರಿ, ಎಲ್ಲ ಕಡಿಮೆ ಕೊಡ್ತಾರೆ ಇಲ್ಲಿ. ಹಲೋ ಗೈಸ್, ನಾವು ಬಂದೀವ್ರಿ ದುರ್ಗಪ್ಪ ಹೊಲ್ದಾಗ ಅಡ್ಗೆ ಮಾಡಕ. ಚಿಕನ್ ಎಲ್ಲ ಕಡಿಸ್ಕೊಂಡು ಇವಾಗ ಚಿಕನ್ ಏನಂತಾರ ಉಕ್ರಸ್ಕ ಬಂದಿವಿ.
ಎಣ್ಣೆ ಹಾಕಿಲ್ಲ.
ಬಿಕ್ಲಾನ ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ. ಕೆಳಗೆ ಆಯ್ತಣ್ಣ.
ಕುದಿಸಾಕ ಬಂದೀವಿ.
ಮಾಡಿಲ್ಲ.
ಕುದಿಸಾಕ ಬಂದೀವ್ರಿ. ಇವನ ನೋಡ್ರಿ ಅಡಿಗೆ ಭಟ್ಟ. ನಮ್ ಗ್ಯಾಂಗ್ ಅಲ್ಲಿ ಅಡಿಗೆ ಭಟ್ಟ ಅಂದ್ರೆ ಇವನ ನೋಡ್ರಿ. ಚಿಕನ್ ಕುದ್ಸಾಕ್ ಕುಂದನ್ರಿ ಇವ.
ಜವಾರಿ ಚಿಕನ್ ರೀ.
ಎರಡ್ ಮಾತ್ ಮಾತಾಡ.
ಜವಾರಿ ಚಿಕನ್ ರೀ, ತಿನ್ರಿ, ಬಾಡಿ ಬರ್ತೈತ್ರಿ.
ಸಾಕ್, ಕಟ್ ಮಾಡತ್ತನ್ರಿ. 40 ರೂಪಾಯಿ ಕೊಟ್ಟು ನೀರಿನ ಕ್ಯಾನ್ ತಗೊಂಡಿವ್ರಿ, ಪಿಟ್ರಿ ನೀರು. ಕೋಲ್ಡ್ ಕೋಲ್ಡ್. ಬಿಸಿಲು ನೋಡ್ರಿ ಹೆಂಗೈತಿ.
ಯಾಕ ದ್ಯಾಸ್ ಮಾಡಿ ಟವಲ್ ತಮ್ಮಂದೆ, ಇಲ್ಲಂದ್ರ ಬಿಸಿಲಿಗೆ ಕರ್ರಗಾಗಿ ಹೋಗ್ಬಿಡ್ತಿದ್ ನಾನು.
ಚಿಕನ್ ಹಾಕ್ತವ್ರೆ ಹಾಕ್ತವ್ರೆ ಹಾಕ್ತರು, ಹಾಗೆ ಬಿಟ್ರು. ರೊಚ್ಚಿಗದ್ ಮಾಡಕ್ ಬಂದನ್ರಿ ಕೆಲಸ.
ಹಾಕಂದ್ರ ಭಾಳ ಎಕ್ಸ್ಪೆನ್ಸ್ ಐತಿ ನೋಡಿ. ಒಂದರ ಬೇಸದವನ ಹೆಂಗ್ ಹಾಕ್ತೇನೆ ಇನ್ನ ಏನ್ ಕಡಿ?
ಅಲ್ಲ, ಇಂತ ಈ ಕೆಲಸ ಮನೆ ಮಾಡಿದ್ದ ನಿಮ್ಮವ್ವ 500 ಕೊಟ್ಟ ಒಯ್ ಬಾ, ಅಡ್ಡಾಡ್ ಬಾ ಅಂತ ಹೇಳ್ತಿದ್ಲು.
ಮನ್ಯಾಗ ಮಾಡೋದ್ ಬೇರೆ, ಹೊರಗ್ ಮಾಡೋದ ಬೇರೆ.
ಉಪ್ಪು, ಕಲ್ಲುಪ್ಪು, ಕಲ್ಲುಪ್ಪು.
ಬಂಡ್ ಮಾಡು.
ಕಟ್ ಮಾಡ್ತೀರ ಅದ್ರ. ಇವು ಎಮ್ನೂರಿ ಎಲ್ಲ ಪೇಸ್ಟ್ ಹಾಕೇನ್ರಿ. ಇರೋ ಕುಂತಾನ ದುರ್ಗಪ್ಪ ರೊಚ್ಚಿಗೆದ್ದ ನಿಂತನ್ರಿ ಮಾಡ್ಬೇಕಂತ. ಅಡಿಗೆ ಭಟ್ಟ ಶಿಷ್ಯ ರೀ ಇವ. ಇವ್ ಶಿಷ್ಯ ರೀ ಇವ. ಶಿಷ್ಯ ಎಲ್ಲ ಪೇಸ್ಟ್ ಹಾಕೇನ್ರಿ. ಚಿಕನ್ ಕುದಿಸಿ ಅಲ್ಲಿಟ್ಟಾರಿ. ಸಾಕಾ?
ಏನ್ ಹೇಳದ? ಖಾರ, ಗುಂಟೂರಿ ಖಾರ, ಗುಂಟೂರಿ ಖಾರ ಹಾಕ್ತವ್ರೆ ಅಪ್ಪಣ್ಣವರು. ತಿರುದು ತಿರುದು ತಿರುಸ್ತವ್ರೆ. ಅಡಿಗೆ ಭಟ್ಟ ಡೆವಿಲ್, ಡೆವಿಲ್ is back. ತಿರ್ಸು ತಿರ್ಸು.
ಹೆಂಗೈತೆ ಮತ್ತೆ ಬೆಂಕಿ.
ಹಳ್ಳುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಏನ್ ದುರ್ಗಪ್ಪ ಅದು?
ಕೊಬ್ಬರಿ.
ಯಾಕೆ ಕೊಬ್ಬರಿ?
ಹಂಗೆ ಪ್ಯಾಕೆಟ್ ಇದಕ್ಕಂತ ಮನ್ಯಾಗ ಮನೆ ಹಾಕಿ ಮಸಾಲೆ ಮಸಾಲೆ ಹಾಕಿ ಮಾಡ್ಕೊಂಡ್ರ ಉಪ್ಪಿಟ್ಟು ಚಂದ ಇರ್ತ. ಮನೆ ಒಳಗೆ ತಗೊಂಡು ಹೋಗ್ಬಾರ ಮಾಡಿದೆ ಸ್ಪೆಷಲ್ಸ್ ಎಲ್ಲ ಮನೆ ಒಳಗೆ ತಗೊಂಡ್ರ.
2 ಕೆಜಿ ಎಷ್ಟು ಹಾಕ್ಬೇಕು ಅವನು?
2 ಕೆಜಿ 3 ಹಾಕಿ ಸಾಕು. ನೀರು ಜಾಸ್ತಿ ಆದ್ರೆ ನಾಲ್ಕು ಹಾಕ್ಬೇಕು. ನೀರು ಜಾಸ್ತಿ ಆದಷ್ಟು ಕವು ಜಾಸ್ತಿ ಆತಂದ್ರೆ ಸ್ವಲ್ಪ ಮಂದಗಾಗುತ್ತೆ.
ಮಸಾಲ.
ಗರಂ ಗರಂ ಮಸಾಲೆ.
ಮಸಾಲ.
ಮಸಾಲೆ.
ಮಸಾಲೆ ಮಸಾಲೆ.
ಉಳ್ಳಾಗಡ್ಡಿ ತಂಬರಲ್ಲ ಅಂತ ಜಗಾಡಕ್ ಬಂದ್ರಿ ಇವ್ರಿಬ್ರಿಗ. ನಾ ಅದಕ್ಕೆ ಉಳ್ಳಾಗಡ್ಡಿ ತಂದ್ಬಿಟ್ಟಿನಿ.
Hands up to you, sir. Hands up to you.
ಮತ್ತೆ ನಿಂಬೆಹಣ್ಣು ತಂದಿದ್ದು ಮನೇಲಿ.
ಯಾರು ತಂದ್ರ ನಿಂಬೆಹಣ್ಣು?
ಒಳಗಡೆ ತರ್ತೇವೆ ಅಂತ ಹೇಳ್ತಾನ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಒತ್ತಿರಿ.